ಜಗಳಕ್ಕೆ ಬರ್ತೀರಿ ಅಂದ್ರೆ ಜಗಳಕ್ಕೂ ರೆಡಿ, ಚರ್ಚೆಗೂ ರೆಡಿ, ಇಲ್ಲ ಅಂತಂದ್ರೆ ನಿರ್ಲಕ್ಷ್ಯ ಮಾಡೋದಕ್ಕೂ ರೆಡಿ ನಾನು.
ಇಲ್ಲಿ ಬಿತ್ತಿಹ ಬೀಜ ಜಗದೆಲ್ಲೆಡೆ ಚಿಗುರಿದೆ ನೋಡ. ಸಾಲುಗಳು ಕಾವ್ಯಗಳಾಗುವುದ ನೋಡಿದ್ದೇವೆ, ಕೇಳಿದ್ದೇವೆ, ಸವಿದಿದ್ದೇವೆ. ಆದರೆ ಇಲ್ಲಿ ಸಾಲುಗಳು ಬದುಕುಗಳಾಗಿವೆ, ಅಂತ್ಯವೊಂದನ್ನು ವಿಶಾಲ ಆರಂಭವಾಗಿಸಿವೆ. ಗೌರಿ ಲಂಕೇಶ್ ಬಿದ್ದ ನೆಲದಿಂದ ಜಗದೆಲ್ಲೆಡೆ ಚಿಗುರಿದ ದಿಟ್ಟ ಪತ್ರಕರ್ತೆ, ಬದ್ಧ ಹೋರಾಟಗಾರ್ತಿ, ದ್ವೇಷ ಮತ್ತು ವಿಚಿತ್ರಕಾರಿ ಶಕ್ತಿಗಳ ವಿರುದ್ಧ ನಿರಂತರ ಹೋರಾಡುತ್ತಾ ಬಂದವರು. ಆ ಹೋರಾಟದ ಹಾದಿಯಲ್ಲಿ ತಮ್ಮ ಜೀವವನ್ನೇ ಬಲಿದಾನಗೈದವರು. ಕನ್ನಡ ಪತ್ರಿಕೋದ್ಯಮಕ್ಕೆ ಹೊಸ ದಿಕ್ಕು ತೋರಿದ P Lankesh ಜಾಣ ಜಾಣೆಯರ ಪೀಳಿಗೆಯನ್ನ ಹುಟ್ಟುಹಾಕಿದ ಪತ್ರಕರ್ತ, ಸಾಹಿತಿ. ಅವರ ಮಗಳಾಗಿ ಗೌರಿಯವರ ಮುಂದೆ ಸಾಕಷ್ಟು ಸವಾಲುಗಳಿದ್ದವು. ತಂದೆಯ ನಿಷ್ಠೂರ ಪತ್ರಿಕೋದ್ಯಮವನ್ನು ಮುಂದುವರಿಸುವುದರ ಜೊತೆಗೆ ತನ್ನ ಸ್ವಂತಿಕೆಯನ್ನು ಅವರು ಉಳಿಸಿಕೊಳ್ಳಬೇಕಿತ್ತು. ತಂದೆಯ ಮಗಳಾಗಿ ಸೀಮಿತಗೊಳ್ಳುವುದನ್ನು ಗೌರಿ ಬಯಸಿದವರಲ್ಲ. ಮುದ್ರಣ ಮಾಧ್ಯಮ ತನ್ನ ಪ್ರಭಾವ ಮತ್ತು ವ್ಯಾಪಾರಿ ಅವಕಾಶಗಳನ್ನು ಕಳೆದುಕೊಳ್ಳುತ್ತಿರುವ ವೇಳೆಯಲ್ಲಿ ಪತ್ರಿಕೆಯ ಚುಕ್ಕಾಣಿ ಹಿಡಿದ ಗೌರಿಯವರು ಎಲೈಟ್ ಇಂಗ್ಲಿಷ್ ಲೋಕದಿಂದ ಕನ್ನಡದ ದೇಸಿ ಜಗತ್ತಿಗೆ ರೂಪಾಂತರವಾದದ್ದೇ ಒಂದು ಅಚ್ಚರಿ. ಪತ್ರಕರ್ತೆಯಾಗಿ ಮಾತ್ರ ಸೀಮಿತವಾಗದೆ ಹೋರಾಟಗಾರ್ತಿಯಾಗಿಯೂ ತಮ್ಮ ವ್ಯಕ್ತಿತ್ವವನ್ನು ವಿಸ್ತರಿಸಿಕೊಂಡವರು. ಅನ್ಯಾಯದ ವಿರುದ್ಧ ಗಟ್ಟಿಯಾಗಿ ಪ್ರತಿಭಟಿಸುತ್ತಲೇ ನೊಂದವರ ನೋವಿಗೆ ದನಿಯಾಗುತ್ತಾ ಬಂದರು. ಕೋಮುವಾದಿ ಮತ್ತು ಬಂಡವಾಳಶಾಹಿ ವ್ಯವಸ್ಥೆಗಳನ್ನು ನಿರಂತರವಾಗಿ ಎದುರು ಹಾಕಿಕೊಳ್ಳುತ್ತಾ ಬಂದರು. ಅದರ ಪರಿಣಾಮವಾಗಿ 2017ರ ಸೆಪ್ಟೆಂಬರ್ 5ರಂದು ಹಂತಕರ ಗುಂಡುಗಳಿಗೆ ಅವರು ಬಲಿಯಾಗಬೇಕಾಯಿತು. ತನ್ನ ಆ ಬಲಿದಾನದ ಮೂಲಕ ಗೌರಿ ಬೃಹತ್ ಪ್ರತಿರೋಧವಾಗಿ ಬೆಳೆದರು. ದೇಶದ ಉದ್ದಗಲಕ್ಕೆ ವ್ಯಾಪಿಸಿದರು. ಜಗತ್ತಿನ ಮೂಲೆ ಮೂಲೆಗಳಿಗೆ ವಿಸ್ತರಿಸಿದರು. ಆದರೆ ಅವರನ್ನ ಹತ್ತಿರದಿಂದ ನೋಡಿದ, ಅವರ ಜೊತೆ ಬೆರೆತು ಕೆಲಸ ಮಾಡಿದ, ಅವರ ಪತ್ರಿಕೆಯ ಕಾಯಕದಲ್ಲಿ ಹೆಗಲು ಕೊಟ್ಟು ದುಡಿದ ಹಲವರ ಮನಸ್ಸುಗಳಲ್ಲಿ ಅವರೀಗ ನೆನಪಷ್ಟೆ.
ನಮಗೆ ತಿಳಿದ ಗೌರಿ ಒಂದು ಬಗೆಯಾದರೆ, ಅತ್ಯಂತ ಸನಿಹದಲ್ಲಿ ಅಪಾರ ಕ್ಷಣಗಳನ್ನು ಕಳೆದ ಅವರ ಸಹೋದ್ಯೋಗಿಗಳಿಗೆ ದಕ್ಕಿದ ಗೌರಿಯೇ ಮತ್ತೊಂದು ಬಗೆ. ಆ ಗೌರಿ ಉರಿ ಜ್ವಾಲೆಯಲ್ಲ, ತಂಪನೀವ ತಂಗಾಳಿ. ಆ ಗೌರಿ ಕಾಠಿಣ್ಯವಲ್ಲ, ಕಾರುಣ್ಯಮಯ ತಾಯಿ. ಆ ಗೌರಿ ಪ್ರತಿಭಟನೆಯ ಜೋರು ದನಿಯಲ್ಲ, ಮುದ್ದು ಮಾಡುವ ಲಾಲಿ ಹಾಡು.
ನಾನು ಸುಮಾರು ಲಂಕೇಶ್ ಅವ್ರು ಇದ್ದಾಗಿಂದನೂ ಅವ್ರ ಜೊತೆಗಿದ್ದೆ. ಮೇಡಮ್ನ ಅವಾಗವಾಗ ಒಂದು ಸತಿ ಮಾತ್ರ ನೋಡ್ತಾ ಇದ್ದೆ. ಲಂಕೇಶ್ ಅವ್ರು ತೀರೋದ ಮೇಲೇ ಮೇಡಮ್ ಜೊತೆ ಕೆಲಸ ಮಾಡಿದ್ದು. 2000ಇಂದನೂ ಅವ್ರ ಜೊತೆಯೇ ಇದ್ದೆ. 2004ರಲ್ಲಿವರೆಗೂ 4 ವರ್ಷ ಅವ್ರ ಜೊತೆಗಿದ್ದು, ಒಂದು ವರ್ಷ ನಾನು ಕೆಲಸ ಬಿಟ್ಬಿಟ್ಟೆ. 2006ಅಲ್ಲಿ ಮತ್ತೆ ಮೇಡಮ್ ಅವರು ಕರೆದು ಕೆಲಸ ಮಾಡು ನನ್ನ ಜೊತೆಗೆ, ನಾನು ಬೇರೆ ಪತ್ರಿಕೆ ಮಾಡ್ತಾಯಿದ್ದೀನಿ ಅಂತೆಲ್ಲ ಹೇಳಿದ್ರು. ನನಗೆ ಅವಾಗ ಇಷ್ಟ ಇರಲಿಲ್ಲ. ಇಲ್ಲ, ಒಂದೇ ತಿಂಗಳಲ್ಲಿ ಗೌರಿ ಲಂಕೇಶು ಶುರುವಾಗೋದ್ರಿಂದ ಅರ್ಜೆಂಟ್ ಮಾಡು ಮಾಡು ಅಂತ ಬಲವಂತ ಮಾಡಿದ್ರು. ಸರಿ, 6 ತಿಂಗಳು ಮಾಡ್ತೀನಿ ಅಂತ ಹೇಳಿದ್ದೆ. ಅದು ನೋಡಿದ್ರೆ ಅವರು ಇರೋವರೆಗೂ ಹೆಚ್ಚು ಕಡಿಮೆ ಒಂದು 14-15 ವರ್ಷ ಅವ್ರ ಜೊತೆನೇ ಕೆಲಸ ಮಾಡೋಂಗೆ ಆಗೋಯ್ತು. ಆಫೀಸಲ್ಲಿ ಕೆಲಸ ಮಾಡೋವ್ರನ್ನ ಯಾವತ್ತೂ ಅವ್ರು ವರ್ಕರ್ಸ್ ಅಂತ ನೋಡಲೇ ಇಲ್ಲ. ಯಾರೇ ಬಂದು ಏನೇ ಕೇಳಿದ್ರು ಪರಿಚಯ ಮಾಡ್ಕೋಬೇಕಾದ್ರೆ ನನ್ನ ಕೊಲೀಗು ಕೊಲೀಗ್ ಅಂತಲೇ ಎಲ್ಲರಿಗೂ ಹೇಳೋರು. ನಾನು ಮೇಡಮ್ ಅವ್ರು ಸುಮಾರು ಸಲ ಆಫೀಸ್ಗಳಿಗೆ ಬ್ಯಾಂಕ್ ಕೆಲಸಕ್ಕೆ ಹೋದಾಗ ನನ್ನ ಗಾಡಿಯಲ್ಲೇ ಬರೋರು, ಅಲ್ಲೂ ಅಷ್ಟೇ. ಆಮೇಲೆ ಅವ್ರ ಫ್ರೆಂಡ್ಸ್ಗಳು ಬಂದಾಗೂ ಅಷ್ಟೇ, ನಾನು ಯಾವತ್ತೂ ಅವ್ರ ವರ್ಕರ್ ಅಂತ ನೋಡಲೇ ಇಲ್ಲ. ಏನು ಯಾರನ್ನೇ ಪರಿಚಯ ಮಾಡ್ಕೊಳ್ಳಿ, ಇವರು ನನ್ನ ಕೊಲೀಗ್ ಕೊಲೀಗ್ ಅಂತಲೇ ಹೇಳೋರು. ಈ ಆಫೀಸಲ್ಲಿ ಯಾರ ಮೇಲೂ ಅವ್ರು ರೇಗಿದ್ದಾಗಲಿ ಬೈದಿದ್ದಾಗಲಿ ನಾನು ಕಡೆಯವ್ರಿಗೂ ನೋಡಲಿಲ್ಲ. ತುಂಬ ಸೋಷಲ್ ಆಗಿರೋರು ಎಲ್ಲರ ಜೊತೆಯೂ. ವಾರಕ್ಕೆ 3 ಸತಿ 4 ಸತಿ ಕೋರ್ಟ್ ಕೇಸು ಅಂತ ಬೇರೆ ಬೇರೆ ಜಿಲ್ಲೆಗಳಿಗೆಲ್ಲ ಓಡಾಡೋರು. ಸೋಮವಾರ ಮಂಗಳವಾರ ಪತ್ರಿಕೆ ಕೆಲಸಕ್ಕೋಸ್ಕರ ಆಫೀಸಲ್ಲಿರೋರು ಬಿಟ್ಟರೆ ಇನ್ಯಾವತ್ತೂ ಅವರು ಟೆನ್ಷನ್ ತೊಗೊತಾ ಇರಲಿಲ್ಲ. ಯಾವತ್ತೂ ಅವ್ರು ಬಲವಂತಾಗಿ ನಮ್ಮನ್ನು ಬನ್ನಿ ಅಂತ ಕರೆದವರೇ ಅಲ್ಲ. ನಾವಾಗ ನಾವು ಹೋದರೆ ಅವರು ಏನೂ ಅಬ್ಜೆಕ್ಷನ್ ಮಾಡ್ತಾ ಇರಲಿಲ್ಲ. ಒಂದು ದಿವಸ ನಾವು ಹೋರಾಟಗಳಿಗೆ ಬನ್ನಿ ಅಂತ ಯಾರನ್ನೂ ಅಷ್ಟೇ ಅವರು ಸಪೋರ್ಟ್ ಇದು ಫೋರ್ಸ್ ಮಾಡಿ ಕರಿತಾನೇ ಇರಲಿಲ್ಲ. ಪ್ರತಿ ದಿವಸ ನಮ್ಮ ಆಫೀಸಲ್ಲಿ ನಾವೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ರಿ. ಒಂದೊಂದು ದಿವಸ ಮೇಡಮ್ಮನೇ ವಾರಕ್ಕೆ 2-3 ಸಲ ಅವರೇ ಅಡುಗೆ ಮಾಡೋರು. ಅವು ನಮ್ಮ ಜೊತೆಗೆಲ್ಲ ಅವರೇ ಒಟ್ಟಾಗಿ ಚೆನ್ನಾಗಿ ಅಡುಗೆನೂ ಮಾಡೋರು. ಯೂಟ್ಯೂಬಲ್ಲಿ ಮೇಡಮ್ ಅವ್ರು ಮಂಗಳೂರಲ್ಲಿ ಮಾತಾಡಿದ್ದು, ಆಮೇಲೆ ಸುಮಾರು ಬರ್ತಾಯಿರೋವು. ಅವಾಗ ನಮ್ಮ ಶಿವಸುಂದರ್ ಅವರು ಇವರೆಲ್ಲ ಇಲ್ಲ ಪೊಲೀಸು ಸೆಕ್ಯೂರಿಟಿ ತೊಗೊಳ್ಳಿ ಹಂಗೆ ಅಂದರು. ಅಯ್ಯೋ ನನ್ನ ಹೊಡಿಯೋದ್ರಿಂದ ಅವ್ರಿಗೇನು ಪ್ರಯೋಜನ ಆಗ್ತೈತೆ, ಏನು ಬೇಡ ಅಂತೇಳಿ ಭಾರಿ ನೆಗ್ಲೆಕ್ಟ್ ಮಾಡೋರು. ನಮ್ಮ ಆಫೀಸ್ ಸುತ್ತಮುತ್ತ ಯಾವುದೇ ಥರದ್ದು ಜನ ಬಂದಿದ್ದಾಗಲಿ ಅನುಮಾನಾಸ್ಪದವಾಗಿ ಓಡಾಡಿದ್ದಾಗಲಿ ಏನೂ ಇರಲಿಲ್ಲ. ನಮ್ಮದು ಲಂಕೇಶ್ ಪತ್ರಿಕೆ ಗೈಡು ಎಲ್ಲ ಇರೋದ್ರಿಂದ ಅಲ್ಲಿಂದ ಅಲ್ಲಿಗೆ ಸೊರೋಗೋದು ಅಷ್ಟೇ. ಒಂದೊಂದು ಸತಿ ತುಂಬ ಸಂಬಳ ಕೊಡೋಕ್ಕೂ ಒಂದೊಂದು ಸತಿ ಟೈಟ್ ಆಗೋದು, ಯಾವುದನ್ನ ಬುಕ್ಸು ಇದು ಮಾಡಿ ಮ್ಯಾನೇಜ್ ಮಾಡೋರು. 20ನೇ ತಾರೀಕು 27ನೇ ತಾರೀಕು ಏನನ್ನ ನಾನು ಅವ್ರ ಚೇಂಬರ್ಗೆ ಹೋದರೆ 28, 29 ನಿನ್ನ ಮಖ ನೋಡೋಕೆ ನನಗೆ ಭಯ ಆಗ್ತೈತೆ ಅನ್ನೋರು ಅವರು. ಎಲ್ಲಿ ದುಡ್ಡು ಐತೋ ಇಲ್ಲೋ ಆಫೀಸಲ್ಲಿ ಸಂಬಳ ಕೊಡೋದಕ್ಕೆ ಅಂತೆಲ್ಲ ಕೇಳೋರು ಅವರು. ಬಟ್ ಅವರು ಅಷ್ಟೇ, ಪ್ರತಿ ತಿಂಗಳು ಓನರು ಅಂತಲ್ಲ, ಪ್ರತಿ ತಿಂಗಳು ಅವರು ಸಂಬಳ ತಗೊಳ್ಳೋರು. ಆಮೇಲೆ ಪ್ರತಿ ತಿಂಗಳು 25ರ ಮೇಲೆ ಸ್ವಲ್ಪ ದುಡ್ಡೇನಾನ ಇದಾಯಿತು ಅಂದರೆ 1,000ನ 2,000ನ ಅಡ್ವಾನ್ಸ್ ಕೊಡು ನನಗೆ ಅಂತೆಲ್ಲ ಕೇಳೋರು ನಮ್ಮ ಹತ್ರ. ಪ್ರತಿ ದಿವಸ ನಾನು ಆಫೀಸಿಗೆ ಸೇರಿದಂಗಿಂದ ನಾನು ಸಾಯಂಕಾಲ ಹೋಗ್ಬೇಕಾದ್ರೆ ಒಂದು ಸತಿ ಅವ್ರಿಗೆ ಹೇಳ್ಬಿಟ್ಟೆ ನಾನು ಹೋಗೋದು. ಅವತ್ತು ಮಾಮೂಲಿಯಾಗಿ 6, 6:30 ಆಗಿತ್ತು, ನಾನು 6:45 ಆಗಿತ್ತು. ಮೇಡಮ್ ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಚೇಂಬರಿಂದ ಬಂದೆ. ಅವರು ಇಲ್ಲ, ನಾನು ದೀಪಾವಳಿ ಸಂಚಿಕೆ ಮಾಡೋದ್ರಿಂದ ಭಾರಿ ಟೆನ್ಷನಲ್ಲಿದ್ದರು, ಸರಿಯಾಗಿ ಆಫೀಸ್ಗೂ ಬರ್ತಾ ಇರಲಿಲ್ಲ. ಆಮೇಲೆ ಬುಧವಾರ ಇಶ್ಯೂ ಇರೋದ್ರಿಂದ ಇಲ್ಲ ನಾನು ಬೇಗ ಹೊರಟ್ಬಿಡ್ತೀನಿ, ಸರಿ ನಾಳೆ ನೋಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹೊರಟರು. ನಾನು 6:45 ಹೊರಟೆ. ಅವರು ಆಫೀಸ್ ಬಿಟ್ಟಾಗ 7, 7:30 ಏನೋ ಆಗಿತ್ತಂತೆ. ಆಮೇಲೆ ನನಗೆ 8 ಗಂಟೆಗೆ ಈ ವಿಷಯ ಗೊತ್ತಾಯಿತು ಅಷ್ಟೇ. ಇಲ್ಲ ಇಲ್ಲ, ನಾನು ನಮ್ಮ ಮನೆಯಲ್ಲಿದ್ದಾಗ ಇಂದ್ರಮ್ಮ ಅವರು ಫೋನ್ ಮಾಡಿದ್ರು, ಗೌರಿ ಏನೋ ಬಿದ್ದುಬಿಟ್ಟಿದ್ರಂತೆ, ಮುಖ ಎಲ್ಲ ಗಾಯ ಆಗಿದೆಯಂತೆ, ನಾನು ಹೋಗ್ತಾ ಇದ್ದೀನಿ ಅಂದರು. ಇಲ್ಲ ನಾನು ಬರ್ತೀನಿ, ಇಲ್ಲ ಅಲ್ಲಿ ಹೋಗಿ ಸ್ಪಾಟಲ್ಲಿ ಹೋಗಿ ನಾನು ಹೇಳ್ತೀನಿ ಅಂದರು. ಆಮೇಲೆ ಅವರು ಒಂದು 10-15 ನಿಮಿಷ ಬಿಟ್ಕೊಂಡು ಈಶಾ ಫೋನ್ ಮಾಡಿದ್ಲು, ಇಲ್ಲ ಅಮ್ಮ ಇದು ಅವ್ವ ಬಿದ್ದೋಗ್ಬಿಟ್ಟಿದ್ದಾರೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ನನಗೆ ಸರಿ ನಾನು ಬರ್ತೀನಿ ಅಂತ ನಾನು ನೋಡ್ತೆ. ಆವಾಗ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಮಾತ್ರ ನನಗೆ ಅವಾಗ ವಿಷಯ ಗೊತ್ತಾಗಿದ್ದು.
ನಾನು ಲಂಕೇಶ್ ಮೇಷ್ಟ್ರ ಜೊತೆಯಿಂದ ಕೆಲಸ ಮಾಡ್ತಾ ಇದ್ದರಿಂದ ಅವರಿಗೆ ನನ್ನ ಮೇಲೆ ತುಂಬ ಅಭಿಮಾನ ಇತ್ತು ಮತ್ತು ಪ್ರೀತಿ ಇತ್ತು. ಆ ಪ್ರೀತಿ ಅವರು ಯಾರ ಹತ್ರ ಆದರೂ ನನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಾದ್ರೆ ಇವನು ನನಗಿಂತ ಸೀನಿಯರು ಅಂತ ಅನ್ನೋದನ್ನು ಅವರು ತುಂಬ ಹೆಮ್ಮೆಯಿಂದ ಹೇಳ್ಕೊತಾ ಇದ್ರು. ಒಂದ್ಸಲಿ ನಾನು ಮತ್ತು ಗೌರಿ ಮೇಡಮು ವಿಧಾನಸೌಧ ಕಾರಿಡಾರಲ್ಲಿ ಹೋಗ್ಬೇಕಾದ್ರೆ Siddaramaiah ಹೆಸರು ನಮಗೆ ಸಿಗ್ತಾರೆ. ಸಿಕ್ಕಿದಾಗ ಮೇಡಮ್ ನನ್ನನ್ನು ಇವನು ನನ್ನ ಕೊಲೀಗ್ ಅಂತ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ. ನನಗೆ ಅದು ತುಂಬ ಖುಷಿ ಆಯಿತು. ಯಾಕಂದರೆ ನಾನೊಂದು ಆರ್ಡಿನರಿ ಎಂಪ್ಲಾಯ್ ಆದ್ರೂ ಅವರು ನನ್ನನ್ನು ಒಂದು ನನ್ನ ಕೊಲೀಗ್ ಅಂತ ಮಾಡಿದ್ದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತು. ಇದು ಅವ್ರದ್ದು ಡೌನ್ ಟು ಅರ್ತ್ ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ. ಮೇಡಮ್ ನನಗೆ ಸತೀಶು ಅಂತ ಕರಿತಾಯಿದ್ರು. ಅದು ಯಾಕೆ ಕರಿತಾಯಿದ್ರು ಅಂದರೆ ಮೇಷ್ಟ್ರು ನನ್ನನ್ನು ಹಂಗೆ ಕರಿತಾಯಿದ್ರು, ಅವ್ರ ತಂದೆಯವ್ರು ಕರಿತಾಯಿದ್ರು. ಅಂದರೆ ಮೇಡಮ್ ಅದನ್ನು ಯಾವಾಗಲೂ ನೋಡಿರಲಿಲ್ಲ. ಅಂದರೂ ಮೇಡಮ್ಮು ಅದನ್ನು ನನ್ನ ಸತೀಶ್ ಅಂತ ಕರಿತಾಯಿದ್ರು. ಅದು ನನಗೆ ಅವ್ರ ತಂದೆಯವರೇ ನನ್ನ ಕರೆದಂಗೆ ಆಗ್ತಾಯಿತ್ತು. ಮೇಡಮ್ನ ನಾವು ಇಷ್ಟು ಬೇಗ ಕಳ್ಕೊತೀವಿ ಅಂತ ಗೊತ್ತಿರಲಿಲ್ಲ, ಕನಸಲ್ಲೂ ನಾವು ನೆನೆಸ್ಕೊಂಡಿರಲಿಲ್ಲ. ಅದು ನಮಗೆ ಒಂದು ದೊಡ್ಡ ಒಂದು ಟ್ರ್ಯಾಜಿಡಿ ಅಂತ ಹೇಳ್ಬೋದು. ಮೇಡಮ್ ಎಷ್ಟು ನಮ್ಮ ಜೊತೆ ಕ್ಲೋಸ್ ಆಗಿರ್ತಾ ಇತ್ತು ಅಂತ ಹೇಳಿದ್ರೆ, ಅವರು ನಮಗೆ ಬಾಸ್ ಥರ ಇರ್ತಾರಲ್ಲ, ಒಂದು ಸರಳ ವ್ಯಕ್ತಿ ಥರ ನಮ್ಮ ಜೊತೆ ಮೂವ್ ಮಾಡ್ತಾಯಿದ್ರು. ಇದು ನಮಗೆ ತುಂಬ ಒಂದು ನೋವನ್ನು ಉಂಟು ಮಾಡಿದೆ. ನಮಗೆ ಇದನ್ನು ಇನ್ನೂ ಕರಗಿಸ್ಕೊಳ್ಳೋಕ್ಕೆ ಆಗ್ತಾನೇ ಇಲ್ಲ. ಮೇಡಮ್ನ ನಿಜ ಹೇಳಬೇಕು ಅಂದರೆ ಆವಾಗವಾಗ ನಮ್ಮ ಕನ್ಸಲ್ಲಿ ಬಂದ್ಬಿಟ್ಟು ಒಂದು ಪತ್ರಿಕೆ ಮಾಡೋಣ, ಒಂದು ಡಮ್ಮಿ ಹಾಕು ಅಂತ ಹೇಳ್ತಾ ಇರ್ತಾರೆ. ಅದನ್ನು ನಾನು ಕವಿತಾ ಮೇಡಮ್ಗೂ ಆಗಾಗ ಹೇಳ್ತಾ ಇರ್ತೀನಿ. ಒಂದು ತಿಂಗಳಿಗೆ ಒಂದು ಎರಡು ಸತಿ, ಒಂದು ಸತಿನ ಎರಡು ಸತಿನ ಬಂದು ಡಮ್ಮಿ ಹಾಕು ಅಂತ ಹೇಳ್ತಿರ್ತಾರೆ. ಏನು ಮೇಡಮ್ ಬಂದ್ಬಿಟ್ಟಿದ್ದೀರಾ ಅಂತ ಹೇಳಿದ್ರೆ, ಮೇಡಮ್ ಇಲ್ಲ ಬಂದು ಒಂದು 3 ದಿವಸ ಇದ್ಬಿಟ್ಟು ಇಲ್ಲೆಲ್ಲ ಹೆಂಗಿದ್ದಾರೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ದು ನೋಡೋಕೆ ಬಂದೆ ಅಂತ ತಮಾಷೆ ಮಾಡಿಕೊಂಡು ಕನ್ಸಲ್ಲಿ ಬರ್ತಾರೆ.
2000 ಜನವರಿ 25ರಂದು ಲಂಕೇಶ್ರವರು ತೀರಿಕೊಂಡಾಗ ಆಕೆ ದೆಹಲಿಯಿಂದ ಬಂದು ಲಂಕೇಶ್ರು ಮಾಡಿದ್ದ ತೋಟ ಹುಳಿಮಾವಿನ ತೋಟದಲ್ಲಿ ಅವರ ಸಂಸ್ಕಾರ ಮಾಡುವಾಗ ಆಕೆ ತೋರಿದ ದಿಟ್ಟತನದಿಂದ ನಮಗೆ ಕುತೂಹಲ ಆಯಿತು. ಹೇಗೆ ಅಂದರೆ, ಲಂಕೇಶ್ ಊರ ಕಡೆಯಿಂದ ಬಂದಂತಹ ಶರಣರುಗಳು ಲಿಂಗಾಯತರ ಸಂಸ್ಕಾರ ಪದ್ಧತಿಯಂತೆ ಲಂಕೇಶರನ್ನ ಸಂಸ್ಕಾರ ಮಾಡಕ್ಕೆ ತಯಾರಾದಾಗ ಗೌರಿ ಪ್ರತಿಭಟಿಸಿದ್ಲು. ನನ್ನ ತಂದೆ ಎಲ್ಲವನ್ನು ಬಿಟ್ಟವರು, ಎಲ್ಲ ಸಂಪ್ರದಾಯವನ್ನು ಬಿಟ್ಟವರು, ಅವರಿಗೆ ಒಂದು ಜಾತೀಯ ಸಂಸ್ಕಾರದ ಅಗತ್ಯ ಇಲ್ಲ ಅಂತ ಹೇಳಿ ಲಂಕೇಶ್ರವರನ್ನ ಗುಂಡಿಗೆ ಮಲಗಿಸಿದಾಗ ಅವರಿಗೆ ಪ್ರಿಯವಾದ ವಿಸ್ಕಿ, ಒಂದು note pad, pen, race book, ಹೀಗೆ ಅವರು ಏನೇನು ಇಷ್ಟಪಟ್ಟು ಅವಲಂಬಿಸಿದ್ರು ಆ ವಸ್ತುಗಳನ್ನೆಲ್ಲ ಆ ಗುಂಡಿಗೆ ಹಾಕಿ ಅವರ ಸಂಸ್ಕಾರ ಮಾಡಿದಾಗ ನನಗೆ ಬಹಳ ಒಬ್ಬ ದಿಟ್ಟ ಹೆಣ್ಣು ಮಗಳು ಅಂತ ಅನಿಸ್ತು. ನನಗೊಂದು ಫೋನ್ ಬಂತು. ಆಗ ಲ್ಯಾಂಡ್ ಫೋನು, ಯಾರ ಧ್ವನಿ ಅಂತ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಗೌರಿ ಫೋನ್ ಮಾಡಿದಳು. ಫೋನ್ ಮಾಡಿ ಯಾರು ಅಂದೆ. ನಾನು ನಿಮ್ಮ ಅವ್ವ ಅಂದರು. ಒಂದು ಕ್ಷಣ ಶಾಕ್ ಆಯ್ತು ನನಗೆ. ಯಾಕೆಂದ್ರೆ ನಮ್ಮ ತಾಯಿ ತೀರೋಗಿ 2 ವರ್ಷ ಆಗಿತ್ತು. ನಾನು ನಿಮ್ಮವ್ವ ಅಂತ ಇದ್ದಾರಲ್ಲ ಯಾರು ಅಂತ ಗೊತ್ತಾಗದರೆ ಮತ್ತೆ ಯಾರು ಅಂದೆ. ನಾನು ನಿಮ್ಮವ್ವ ಗೊತ್ತಾಗ್ಲಿಲ್ವಾ ಅಂತ ಅಂದು. ಆವಾಗ ಪತ್ತೆ ಹಚ್ಚಿದೆ, ಗೌರಿ ಒಬ್ಬ ನನಗಿಂತ ವಯಸ್ಸಿನಲ್ಲಿ ಚಿಕ್ಕವಳಾಗಿದ್ದು ನನ್ನ ತಾಯಿ ಆದ್ಲು ಆ ದಿನದಿಂದ. ಗೌರಿ ಸಂಪಾದಕಿಯಾದ ಕೆಲವು ದಿನಗಳಲ್ಲಿ ಬೆಳ್ಳೂರು ಕ್ರಾಸ್ನಲ್ಲಿರೋ ನನ್ನ ಚಿಕ್ಕಮ್ಮನ ಊರು ಚೋಳಸಂದ್ರದಲ್ಲಿ ಒಂದು ಊರ ಹಬ್ಬ ಇತ್ತು. ನಾನು ಕರೆದೆ, ಬತ್ತಿ ಏನವ ಒಂದು ಹಬ್ಬ ನಡೀತಾ ಇದೆ ಅಲ್ಲಿಗೆ ಅಂದೆ. ಏನು ಜಾಸ್ತಿ ದೂರ ಇಲ್ಲ, ಬೆಂಗಳೂರಿಂದ 1.5 ಗಂಟೆ, ಬೆಳ್ಳೂರು ಕ್ರಾಸ್ ಸಮೀಪ ಇದೆ ಅಂತ ಅಂದೆ. ಗೌರಿ ಬತ್ತೀನಿ ಅಂದ್ಬಿಟ್ಲು. ಬತ್ತೀನಿ ಅಂದ ಕ್ಷಣಕ್ಕೆ ನಿಗದಿಯಾದ ದಿನ ನಾನು ಬಂದು ನನ್ನ ಚಿಕ್ಕಪ್ಪನ ಮನೆಯಲ್ಲಿ, ಚಿಕ್ಕವನ ಮನೆಯಲ್ಲಿ ಹಿಂಗೆ ಗೌರಿ ಬರ್ತಾ ಇದ್ದಾಳೆ ಅಂತ ಅಂದೆ. ಅವರೆಲ್ಲ ಆಶ್ಚರ್ಯಪಟ್ರು, ನಮ್ಮೂರಿಗೆ ಬರ್ತಾಳೆ ಗೌರಿ, ಏನು ಮಾಡೋದು ಅಂತ ಅಂದ್ಬಿಟ್ಟು. ನಮ್ಮ ಚಿಕ್ಕಪ್ಪ ಇದ್ದವರು, ಏ ಇದು ಹಳಸಿನ ಕಾಯಿ ಸ್ವಾಡ್ಗೆ ಸಾರಿನ ಹಬ್ಬ ಕಣ, ಜೋರಾಗಿ ಮಾಂಸ ಮಾಡಿದ್ದೀನಿ ಕರ್ಕೊಂಬ, ಈಗ ಯಾಕೆ ಕರ್ಕೊಂಬತ್ತಿ ಅಂತ ಅಂದರು. ಇಲ್ಲಪ್ಪ ಈಗಲೇ ಬರ್ಬೇಕವಳು ಅಂತ ಅಂದೆ. ಸರಿ, ಗೌರಿ ಬರೋದನ್ನ ಬೆಂಗಳೂರಿಗೆ ಹೋಗಿ ನಾನು ಕರ್ಕೊಂಬರ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ನಮ್ಮ ಗೌಸಣ್ಣ ಸೈಯದ್ ಗೌಸಣ್ಣ ಅಂತ ಬೆಳ್ಳೂರು ಗೌಸಣ್ಣವರು ನನ್ನ ಚಿಕ್ಕಮ್ಮನ ಮನೆಗೆ ಆಧಾರವಾಗಿದ್ದರು. ಅವರ ಮಗನನ್ನ ಓದಿಸಿ ಕೆಲಸಕ್ಕೆ ಸೇರಿಸಿ ಮದುವೆ ಮಾಡೋವರೆಗೂ ನಮ್ಮ ಚಿಕ್ಕವ್ವನ ಕುಟುಂಬಕ್ಕೆ ಆಧಾರವಾಗಿದ್ರು. ನಮ್ಮ ಚಿಕ್ಕವ್ವ ಗೌಸಣ್ಣನ ಬಗ್ಗೆ ಏನು ಹೇಳ್ತಿದ್ಲು ಅಂದ್ರೆ, ಅವನು ನನ್ನ ಮಗನೇ ಆಗಿ ಹುಟ್ಟಬೇಕಿತ್ತು, ಪಾಪ ಸಾಬರ್ ಜಾತಿಯಲ್ಲಿ ಬಿಟ್ಬಿಟ್ಟವನೇ, ಆದರೂ ಅವನ್ನ ಬಂದು ಸೇರ್ಕೊಳ್ಳೋದು ತಪ್ಪಿಸ್ಕಣ್ಣ ಅಂತ ಹೇಳ್ತಿದ್ಲು ಅಂತ ಗೌಸಣ್ಣ. ಆ ದೇವರಬ್ಬದಲ್ಲಿ ಚೋಳಸಂದ್ರದಲ್ಲಿ ಮಾಂಸ ಮಾಡಂಗಿಲ್ಲ, ಮಾಂಸ ಸೇವನೆ ಇಲ್ಲ. ಆದರೂ ಅಣ್ಣ ಬೆಳ್ಳೂರಿಗೆ ಹೋಗಿ ತನ್ನ ಮನೆಯಲ್ಲಿ ಮಾಂಸದ ಅಡುಗೆ ಮಾಡಿಸ್ಕೊಂಡು ತಗೊಂಬಂದಿದ್ರು. ಇನ್ನೂ ಒಂದು ವಿಶೇಷ ಅಂದ್ರೆ, ಆ ಮನೆಯಲ್ಲಿ ಮಾಂಸದ ಊಟ ಮಾಡಂಗಿಲ್ಲ ಮನೆಯಲ್ಲಿ. ಆಗ ನಮ್ಮ ಚಿಕ್ಕಪ್ಪ ಏನಂದ್ರು ಅಂದ್ರೆ, ನಮ್ಮ ಕೊಟ್ಟಿಗೆಗೆ ಯಾವ ಆಯನೂ ಮಾಡಿಸಿಲ್ಲ, ಅಲ್ಲಿ ನೀವು ಅದೇನು ಮಾಡ್ಕೊಳ್ಳಿ ಅಂತ ಅಂದ್ರು. ಸರಿ, ಗೌರಿ ಬಂದ್ಲು. ಬರ್ತಿದ್ದಂಗೆ ಅವಳು ಎಲ್ಲ ಹತಾರಗಳನ್ನು ತಂದಿದ್ಲು. ಹೆಣ್ಣು ಮಕ್ಕಳಿಗೆ ಸ್ಪ್ರೈಟು, ಕೋಲ, ತನಗೆ ರಮ್ಮು ಎಲ್ಲವನ್ನು ತಗೊಂಡು ಬಂದು ಮನೆ ಮುಂದೆ ಕಾರ್ ನಿಲ್ಲಿಸಿದ ಎಲ್ಲರೂ ದಂಗು ಬಡ್ದೋದ್ರು. ನಮ್ಮ ಚಿಕ್ಕವನ ಮನೆ ಎಲ್ಲರೂ ಕೂಡ ಗೌರಿ ಅಂದ್ರೆ ಮಹಾ ಏನೋ ಜಯಂತಿ ಮಟ್ಟಕ್ಕೆ ಕಲ್ಪಿಸ್ಕೊಂಡಿದ್ರು. ಆನೆ ನೋಡಕ್ಕೆ ರೆಡಿಯಾಗಿದ್ದವ್ರಿಗೆ ಆಡ್ಮರಿ ನೋಡ್ದಂಗಾಯ್ತು. ಇವಳು ಚೆಕ್ ಅಂತ ಹೇಳಿದು ತನ್ನದೇ ಮನೆ ಅನ್ನಂಗೆ ಆ ಕಾರ್ನಲ್ಲಿದ್ದ ಎಲ್ಲ ಸಾಮಗ್ರಿ ತಕೊಂಡು ಮನೆ ಒಳಗಡೆ ಬಂದ್ಲು. ಓದಕ್ಕೆ ಹೋಗಿದ್ದ ಹುಡುಗಿ ಮನೆಗೆ ಬಂದಂಗೆ ಸಹಜವಾಗಿ ಬಂದ್ಬಿಟ್ಲು. ಬಂದೇಟಿಗೆ ನಮ್ಮ ಪಾರ್ಟಿ ಕೊಟ್ಟಿಗೆ ಒಳಗಡೆ. ಆ ಕೊಟ್ಟಿಗೆ ಹೆಂಗೆ ಅಂತ ಅಂದ್ರೆ, ಅಲ್ಲಿ ಆಡು, ಕುರಿ, ದನ, ಎಮ್ಮೆ ಎಲ್ಲ ಇದ್ದು. ಒಂದು ಗೋದ್ಲಿಕೆಗೆ ಇವಳು ಒರಿಕೊಂಡು ಕುಂತ್ಕೊಂಡು ತನ್ನೆಲ್ಲ ಹತಾರಗಳನ್ನು ಬಿಚ್ಚಿದ್ಲು. ಬಿಚ್ಚಿ ಆ ರಮ್ಮಿನ ಬಾಟ್ಲಿ ಬಿಚ್ಚಿ ಗ್ಲಾಸಿಗೆ ರಮ್ಮುವುದು, ಅದಕ್ಕೆ ನೀರು ಮಿಕ್ಸ್ ಮಾಡಿ ಎಲ್ಲರಿಗೂ ಕೊಟ್ಟು ಕೂಡಲೇ ಕೊಟ್ಟು ಒಂದು ಸಿಗರೇಟ್ ಹಚ್ಚಿದ್ಲು. ಕೂಡಲೇ ನಮ್ಮ ಚಿಕ್ಕವ್ವ ಬಂದು ಶಾಕ್ ಆಗಿ, ಅಯ್ಯೋ ಇಂಥ ಮಗಳು ಇರೋದೇ ಆದ್ರೆ ಗಂಡು ಮಕ್ಕಳು ಯಾಕೆ ಅಂತ ಅಷ್ಟು ಖುಷಿಯಾಗಿ ಅವಳ ಎಲ್ಲ ಚಟುವಟಿಕೆಯನ್ನು ಕುತೂಹಲದಿಂದ ನೋಡಿದ್ರು. ಸುಮಾರು ಅರ್ಧ ರಾತ್ರಿವರೆಗೂ ಎಲ್ಲ ಕುಳಿತಿದ್ದು. ಗೌರಿ ಹಿಂದ್ಗಡೆ ಆಡು, ಕುರಿ, ದನ, ಎಮ್ಮೆ ಎಲ್ಲ ಇದ್ದು. ಅದೊಂದು ವಿಶೇಷವಾದ ಜೀವನದಲ್ಲಿ ಮರೆಯಲಾಗದಂತಹ ಪ್ರಸಂಗ.
ನಮ್ಮ ತಾಯಿ ಮೇಡಮ್ ಅವ್ರ ಮನೇಲಿ ಕೆಲಸ ಮಾಡ್ತಾಯಿದ್ರಿಂದ ನಾನು ಅವಾಗವಾಗ ಹೋಗಿ ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ದೆ. ಆಗ ಮೇಡಮ್ಮು ಅಲ್ಲಿಂದ ನನ್ನ ಆಫೀಸಿಗೆ ಕರ್ಕೊಬಂದರು ಕೆಲಸಕ್ಕೆ. ನಾನು 10th ಮುಗಿದ ಮೇಲೆ ಇಲ್ಲಿ ಆಫೀಸಿಗೆ ಕೆಲ್ಸಕ್ಕೆ ಬಂದೆ. ಮನೇಲಿ ಸ್ವಲ್ಪ ಕಷ್ಟ ಇದ್ರಿಂದ ಇಲ್ಲಿಗೆ ಬಂದೆ ಕೆಲಸಕ್ಕೆ. ಅದಾದಮೇಲೆ ಮೇಡಮ್ ನೀನು ಇಲ್ಲಿಗೆ ನಿಲ್ಲಿಸಬೇಡ, ಫಸ್ಟ್ PUC second PUC ಎರಡೂ ಮಾಡು, ಓದು ಅಂದ್ಬಿಟ್ಟು ಓದಿಸಿದ್ರು. ಇಲ್ಲೇ NR ಕಾಲೋನಿಲಿ ಸಂಜೆ ಕಾಲೇಜಲ್ಲಿ ಓದಿದೆ ನಾನು. ಅದಾದಮೇಲೂ ಮೇಡಮ್ಮು ಇಷ್ಟಕ್ಕೆ ನಿಲ್ಲಿಸ್ಬೇಡ ನೀನು, ಆಫೀಸಲ್ಲಿ ಸುಮ್ಮನೆ ಕೂತಿರಬೇಡ, ಏನಾದ್ರು ಟೈಪಿಂಗ್ ಕಲಿ, ಡಿಸೈನಿಂಗ್ ಕಲಿ, ಪೇಜ್ ಮೇಕರ್ ಇದು ಮಾಡು, ಪೇಜ್ ಮಾಡು ಎಲ್ಲ ಹೇಳಿದ್ರಿಂದ ಇವತ್ತು ನಾನು ಒಬ್ಬ DTP operate ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಆಫೀಸ್ ಬಾಯ್ ಕೆಲಸ ಅಂದರೆ ಕಾಫಿ ಟೀ ತರೋದು ಎಲ್ಲ ಜವಾಬ್ದಾರಿ ನಮ್ಮದಾಗಿರ್ತಿತ್ತು. ಆದರೆ ಎಡಿಷನ್ ಮುಗ್ದಾದ್ಮೇಲೆ ಪತ್ರಿಕೆ ಬಂದಮೇಲೆ ನಮಗೆ ಪತ್ರಿಕೆ ಪಾರ್ಸಲ್ ಮಾಡೋ ಕೆಲಸ ಜಾಸ್ತಿ ಇರೋದ್ರಿಂದ ನಮ್ಗೆ ಇನ್ನಷ್ಟು ತೊಂದರೆ ಕೊಡಬಾರ್ದು ಅಂತ ಮೇಡಮ್ಮೇ ಫ್ಲಾಸ್ಕ್ ಎತ್ಕೊಂಡೋಗಿ ಕಾಫಿ ತೊಗೊಂಡು ಬಂದು ಹಾಕಿ ಲೋಟಕ್ಕೆಲ್ಲ ಎಲ್ಲರಿಗೂ ಸೇರಿಸಿ ನನಗೂ ಸಹ ಅವರೇ ತಂದು ಕೊಡ್ತಾಯಿದ್ರು. ಅಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೋತಾಯಿದ್ರು. ಅವರಿಲ್ಲ ಅಂದಿದ್ರೆ ನಾನು ಇವತ್ತು ಈ ಪತ್ರಿಕೋದ್ಯಮ ಫೀಲ್ಡ್ಗೆ ಬರ್ತಿರಲಿಲ್ಲ. ಅವರೇ ನನಗೆ ಫುಲ್ಲು ಒಂದು ಧೈರ್ಯ ತುಂಬಿ ಕಲಿಬೇಕು ನೀನು, ಟೈಪಿಂಗ್ ಮಾಡಬೇಕು, ಡಿಸೈನ್ ಮಾಡಬೇಕು ಎಲ್ಲ ಹೇಳ್ಕೊಟ್ಟಿದ್ದೆ ಅವರು. ಅದರಿಂದ ಇವತ್ತು ನಾನು ಇನ್ನೂ ನಿಜವಾಗ್ಲೂ ಏನೋ ಅವ್ರ ಹೆಸರಿನಿಂದ ಅನ್ನ ತಿಂತಾಯಿದ್ದೀನಿ. ಅವರನ್ನು ಈ ರೀತಿ ಕಳ್ಕೊತೀವಿ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅವರ ನೆನಪುಗಳು ಇನ್ನೂ ನಮ್ಮನ್ನು ಕಾಡ್ತಾಯಿದೆ.
ಸಾಮಾನ್ಯವಾಗಿ ನಮ್ಮ ನಡುವೆ ಒಂದು ಮಾತಿದೆ, ಯಾವುದೇ ವಸ್ತುನಾಗಲಿ ಅಥವಾ ವ್ಯಕ್ತಿನಾಗಲಿ ಕಳೆದುಕೊಳ್ಳೋವರೆಗೂ ಅಥವಾ ಅದರಿಂದ ದೂರ ಆಗೋವರೆಗೂ ಅದ್ರ ವ್ಯಾಲ್ಯೂ ನಮಗೆ ಗೊತ್ತಾಗಲ್ಲ ಅಂತ. ಬಹುಶಃ ನಮಗನ್ಸುತ್ತೆ ಗೌರಿ ಮೇಡಮ್ ವಿಚಾರದಲ್ಲಿ ನಮಗೂ ಅದು ರಿಯಲೈಸ್ ಆಗ್ತಾ ಇದೆ. ಒಂದು ಸಲ ಏನಾಯಿತು ಅಂತ ಹೇಳಿದ್ರೆ, ಗೌರಿ ಲಂಕೇಶ್ ಪತ್ರಿಕೆ ಆಫೀಸಲ್ಲಿ ನಾನು, ಮ್ಯಾನೇಜರ್ ರಾಜು ಅವರು ಮತ್ತು ಶಿವಸುಂದರ್ ಮೂರು ಜನ ಮ್ಯಾನೇಜರ್ ಅವ್ರ ಚೇಂಬರ್ಲಿ ಮಾತಾಡ್ತಾ ಕೂತಿದ್ವಿ. ವಿಷಯ ಏನು ಅಂತ ಹೇಳಿದರೆ, ಆಗ ಮೇಡಮ್ಮು ಕನ್ಹಯ್ಯ ಕುಮಾರ್, ಜಿಗ್ನೇಶ್ ಮೇವಾನಿ, ಉಮರ್ ಖಾಲಿದ್, ಚಂದ್ರಶೇಖರ್ ಆಜಾದ್ ರಾವಣ್ ಈ ಥರದ ಯೂತ್ ಐಕಾನ್ಗಳ ಏನು ಎಮರ್ಜ್ ಆಗ್ತಾ ಇದ್ರಲ್ಲ, ಅವ್ರನ್ನ ತನ್ನ ದತ್ತು ಮಕ್ಕಳು ಅಂತ ಹೇಳ್ತಾ ಇದ್ರು. ಸೊ ಅಂಥದ್ದೇ ದತ್ತು ಮಗರಲ್ಲಿ ಒಬ್ಬರಾಗಿದ್ದ ಕನ್ಹಯ್ಯ ಕುಮಾರ್ ಅವರು ಬೆಂಗಳೂರಿಗೆ ಬಂದಿದ್ದರು. ಗೌರಿ ಮೇಡಮ್ ಮನೇಲಿ ಉಳ್ಕೊಂಡು ಹೋಗಿದ್ರು. ಆವಾಗ ಗೌರಿ ಮೇಡಮ್ ಅವ್ರಿಗೆ ಒಂದು ಜೊತೆ ಬಟ್ಟೆ ಕೊಡಿಸಿದ್ರು ಮತ್ತು ಅದನ್ನು ಬರ್ಕೊಂಡಿದ್ರು ಸಹ. ನನ್ನ ಮಗ ಬಂದಿದ್ದ, ನನ್ನ ಮಗನಿಗೆ ನಾನು ಮೊದಲನೇ ಸಾರಿ ಒಂದು ಜೊತೆ ಬಟ್ಟೆ ಕೊಡಿಸಿದ್ದೆ ಅಂತ ಹೇಳಿ ತಮ್ಮ ಅಂಕಣದಲ್ಲಿ ಬರ್ಕೊಂಡಿದ್ರು. ಆ ವಿಚಾರ ಚರ್ಚೆ ಮಾಡ್ತಾ ಇದ್ವಿ. ಆವಾಗ ಶಿವಸುಂದರ್ ಅವರು ಸುಮ್ಮನೆ ಒಂದು ತಮಾಷೆ ಮಾಡಿದರು, ನೋಡಿ ನಮ್ಮ ಮೇಡಮ್ಮು ಎಷ್ಟು ಜನಾಂಗೀಯವಾದಿ ಇದ್ದಾರೆ, ಎಷ್ಟು ಭಾಷಾವಾದಿ, ಪ್ರಾಂತೀಯವಾದಿ ಇದ್ದಾರೆ, ಅವರು ದತ್ತು ತಗೊಳ್ಳೋ ಮಕ್ಕಳೆಲ್ಲ ಉತ್ತರ ಭಾರತದವರು, ಹಿಂದಿ ಬೆಲ್ಟ್ನವರೇ ಇದ್ದಾರೆ. ಕನ್ಹಯ್ಯ ಕುಮಾರ್ ತಗೊಳ್ಳಿ, ಜಿಗ್ನೇಶ್ ಮೇವಾನಿ ತಗೊಳ್ಳಿ, ಉಮರ್ ಖಾಲಿದ್ ತಗೊಳ್ಳಿ, ಚಂದ್ರಶೇಖರ್ ಆಜಾದ್ ರಾವಣ್ ತಗೊಳ್ಳಿ, ಇವರೆಲ್ಲ ಉತ್ತರ ಭಾರತದವರು. ಯಾಕೆ ನಮ್ಮ ದ್ರಾವಿಡರು, ದಕ್ಷಿಣ ಭಾರತೀಯರು ಇವ್ರನ್ನ ಯಾರನ್ನೂ ಯಾಕೆ ಅವರು ದತ್ತು ತಗೋತಾ ಇಲ್ಲ ಅಂತ ತಮಾಷೆ ಮಾಡ್ತಾಯಿದ್ರು. ಅವಾಗ ನಾನು ಸಹ ಅದಕ್ಕೆ ಹೌದಲ್ವ ಸರ್, ಮೊನ್ನೆ ನೋಡಿ ಅವರು ದತ್ತು ಮಗ ಕನ್ಹಯ್ಯ ಕುಮಾರ್ಗೆ ಒಂದು ಜೊತೆ ಬಟ್ಟೆ ಕೊಡಿಸಿದ್ರು ಅಂತ ಬರ್ಕೊಂಡಿದ್ದಾರೆ, ನಾವು ಅವ್ರ ಜೊತೆಗೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ, ನಮಗೊಂದು ಖರ್ಚೀಫು ಕೂಡ ಕಳಿಸಿಲ್ಲಲ್ಲ ನಮ್ಮ ಮೇಡಮು ಅಂತ ನಾನು ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೆ. ಈ ಮಾತುಕತೆ ನಡೀತಾ ಇರ್ಬೇಕಾದ್ರೆ ಗೌರಿ ಮೇಡಮ್ ಎಂಟ್ರಾದ್ರು. ಎಂಟ್ರಾದ ತಕ್ಷಣ ಅವ್ರಿಗೆ ಗೊತ್ತಾಯ್ತು ಅವ್ರ ಬಗ್ಗೆ ಮಾತಾಡ್ತಾ ಇದೀವಿ ಅಂತ. ಏನು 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 ಮಾತಾಡ್ತಿದ್ರ, ಏನು ಮಾತಾಡ್ತಿದ್ರ ಅಂತ ಬಂದರು. ಆವಾಗ ಶಿವಸುಂದರ್ ಅವರು ಸಡನ್ನಾಗಿ ಪ್ಲೇಟ್ ತಿರುಗಿಸ್ಬಿಟ್ಟು ಅವ್ರು ಆಡಿದ ಅಷ್ಟು ಮಾತುಗಳನ್ನು ನನ್ನ ಮೇಲೆ ಹಾಕ್ಬಿಟ್ರು. ನೋಡಿ ಗಿರೀಶ್ ಅವರೇನೋ ನಿಮ್ಮ ಮೇಲೆ ಆಪಾದನೆ ಹೊರಿಸ್ತಾ ಇದ್ದಾರೆ, ನೀವು ಬರೀ ಉತ್ತರ ಭಾರತೀಯರನ್ನ, ಹಿಂದಿ ಭಾಗದವ್ರನ್ನ ನೀವು ದತ್ತು ತಗೋತಾ ಇದ್ದೀರಾ, ಅವ್ರನ್ನ ಮಕ್ಕಳು ಅಂತ ಇದ್ದೀರಾ, ನಾವು ಇಷ್ಟೊಂದು ಜನ ಇದ್ದೀವಿ, ನಮ್ಮನ್ನ ಯಾರು ನೀವು ದತ್ತು ತಗೋತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ ಅಂತ ಅಂದರು. ಅದಕ್ಕೆ ಮೇಡಮ್ಮು ಸಣ್ಣದಾಗಿ ನಕ್ಬಿಟ್ಟು ಅಲ್ಲಿಂದ ಹೋದರು. ಆ ನಗುಗೆ ಏನು ಅರ್ಥ ಇತ್ತು, ಆ ನಗುವಿನಲ್ಲಿ ಏನು ಉತ್ತರ ಇತ್ತು ಅಂತ ನನಗೆ ಆ ಕ್ಷಣಕ್ಕೆ ಅರ್ಥ ಆಗಲಿಲ್ಲ. ಅವ್ರನ್ನ ಕಳ್ಕೊಂಡ ನಂತರದಲ್ಲಿ ನನಗೆ ಅರ್ಥ ಆಯಿತು. ಯಾಕೆ ಅಂತ ಹೇಳಿದರೆ, ನಾನು ಒಬ್ಬನೇ ಅಂತ ಅಲ್ಲ, ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದ ಪ್ರತಿಯೊಬ್ಬರಿಗೂ ಯಾವ ದತ್ತು ಅನ್ನೋ ಯಾವ ಅಧಿಕೃತ ಘೋಷಣೆ ಇಲ್ಲದೇ ಅವ್ರ ತಾಯಿಯಾಗಿದ್ದರು. ಸೊ ಅವ್ರನ್ನ ಕಳ್ಕೊಂಡ್ಮೇಲೆ ಒಬ್ಬ ತಾಯಿನ ಕಳ್ಕೊಂಡಿದ್ದು ಫೀಲ್ ನಮಗೆ ಗೊತ್ತಾದ್ಮೇಲೆ ನಮಗೂ ಸಹ ಅವ್ರ ತಾಯಿ ಆಗಿದ್ರು. ಬರೀ ಜಿಗ್ನೇಶ್ ಮೇವಾನಿ, ಕನ್ಹಯ್ಯ ಕುಮಾರ್ ಅವರು ಅಷ್ಟೇ ಅಲ್ಲ, ನಮಗೂ ಸಹ ಅವ್ರ ತಾಯಿ ಆಗಿದ್ರು ಅನ್ನೋದು ನಮ್ಗೆ ಆಮೇಲೆ ರಿಯಲೈಸ್ ಆಯಿತು.